ಏ ಅಪ್ಪ, ಚಾನ್ಸರು ಕೊಡ್ರು 2 ನಿಮಿಷ. ಎಲ್ರಿಗೂ ನಮಸ್ಕಾರ, kannada gamers ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ನೋಡ್ತಾ ಇದ್ದೀರಾ Ghost of Yotei Part 37. So last episode ಏನಾದ್ರು ಮಿಸ್ ಮಾಡಿದರೆ ದಯವಿಟ್ಟು ಹೋಗಿ ನೋಡಿ. ಲಾಸ್ಟ್ ಎಪಿಸೋಡಲ್ಲಿ ಸೈಟೋನ ಫೈಟ್ ಮಾಡಿದ್ವಿ. ಲಾಸ್ಟ್ ಮೂಮೆಂಟಿಗೆ ಎಸ್ಕೇಪ್ ಆದ, ಅದು ಬೇರೆ ಪ್ರಶ್ನೆ, ಬಟ್ ಫೈಟ್ ಮಾಡಿದ್ವಿ, ಅದು important.
This dye master Chosuke mentioned, do you know her?
Not personally, but she makes the most beautiful designs. I've heard they even sell in Kyoto.
ಏನು design!
Makes you wonder why she's living all the way out here.
Sometimes we can't escape where we're from.
ಯಾವ್ದ್ರದ್ದು dye ಮಾಡಿಸ್ಕೊಂಡಿಲ್ಲ, ಹೋಗ್ಲಿ ಬನ್ನಿ ಮಾಡಿಸ್ಕೊಬೋಣ, ಏನಂತೀರಾ? ನೋಡೋಣ ಕಾಸಿದೆಯಾ ಇಲ್ವಾ ಅಂತ. ಕಾಸು ತುಂಬ ಕಮ್ಮಿ ಇದೆ.
We're here.
ಅಂಗಡಿ ಮುಚ್ಚಿದೆ.
There's the symbol. The Nine Tails hideout should be close by.
The question is where?
Nine tail side out ಇಲ್ಲ
No one's here.
Overturned trays of food.
Like they were grabbed in the middle of their meal.
You think the Dye Master was taken by the Nine Tails?
ಇರ್ಬೋದು.
Let's check the other building.
Dye ಮಾಸ್ಟರ್ನ kidnap ಮಾಡಿಕೊಟ್ಟೋದ್ರ ninetails ಅವರು.
Another symbol.
Check the cipher. What does it mean?
ಎಲ್ಲೋ ಇದೆಯಲ್ಲ
Find something.
There's a symbol on the lid.
ಇದು, ಯಾವ ಸಿಂಬಲ್ಲು ಇದು? ಯಾವುದು ಇಲ್ಲ ಇಲ್ಲಿ. ಇದು ಬಂದು ಎಂಗೇಜು, ಇದು ಬಂದು right.
The pedestal, maybe.
Puzzle solve ಮಾಡಬೇಕಾ? ಏ ಇವ್ರದ್ರಲ್ಲಿ ಪಝಲೇ ಹೆವಿ ಕಷ್ಟನಪ್ಪ.
A fox statue.
With nine tails.
That seems right.
ಇದು ಎತ್ಕೊಳ್ಳೋಣ.
No traps triggered. That's a good sign.
ಇದು ಲೆಫ್ಟಿಗೆ ಇರಬೇಕು. ಸರಿ ಆಯಿತು. ಆರೋ ಮಾರ್ಕು ಲೆಫ್ಟಿಗಿದೆ. ಇದು ಇದೇನು ಹೇಳ್ತಾ ಇದೆ? ರೈಟಿಗೆ ಇರಬೇಕು. ರೈಟ್ ಇದೆಯಲ್ಲ ಆರೋ ಮಾರ್ಕು, ಲೆಫ್ಟ್ ಇದೆ, ರೈಟ್ ಇದೆ. ಇದು ರೈಟಿಗಿದೆ, ಇದು ಲೆಫ್ಟಿಗಿದೆ. ಕರೆಕ್ಟಾಗಿದೆಯಲ್ಲ. ಇನ್ನೇನಿದೆ? ಇದು ಯಾರು ರೈಟಿಗೆ ಅಂತ ಗೊತ್ತಿಲ್ಲ. ಸೊ ಯಾವುದಕ್ಕೂ ಒಂದು ಸತಿ ಉಲ್ಟಾ ಮಾಡಿ ನೋಡೋಣ.
And the other.
O ಹಿಂಗ ಏನೋ ಆಯ್ತಾ?
Try the middle. Well done.
Stay close and follow my lead.
ಓ ಎಲ್ಲ ಅಂಡರ್ಗ್ರೌಂಡು. ಪಾಪ ಇವಳನ್ನ ಹೆಂಗೆ ಪ್ರೊಟೆಕ್ಟ್ ಮಾಡೋದು ನಾನು?
All this was under our feet.
Hiding in plain sight.
wow, ಇದೆ ಅಲ್ವಾ ninetails hide out.
They're keeping prisoners.
O
Hopefully the Dye Master is among them.
ಯಾರೊಬ್ಬ ದಡಿಯಿದ್ದಾನೆ,
Stay back until it's clear.
ಅವಳು ಇನ್ನೇನು ಮಾಡ್ತಾಳೆ ಇಲ್ಲಿ? ಇವನು ದಡಿಯ ಇದ್ದಾನೆ, ಇಬ್ಬರು ಬರ್ತವ್ರೆ. ಅಯ್ಯೋ ಸರಿ ನೋಡೋಣ. ಕ್ರಿಟಿಕಲ್ ಸ್ಟ್ರೈಕು. ಏ 3 ಸತಿ ಲೈಫ್ ಹಾಕ್ಕೊಂಡೆ. ಒಂದು ದಡಿಯ ಎಷ್ಟೊಂದು ಸ್ಟ್ರಾಂಗ್ ಇದ್ದಾನೆ.
ಬಂದೆ ಬಂದೆ. Over to open. ಏಯ್ ಏನೋ ಇದನ್ನು ತೊಗೊಳಕ್ಕೆ ಹೋಗಿದ್ವಾ? ಪಾಪ ಜನರಲ್ಲಿದ್ದಾರೆ.
Are you the Dye Master?
Yes. How did you find us?
oh
We're looking for a shinobi wearing a kitsune mask. Demon threatened to burn my workshop if I didn't turn away my customers. I cooperated until he started taking prisoners.
ಪಾಪಚಿ
That's when I threw you in here.
There are others deeper in. Please, help them.
ಕಾಸಾಗುತ್ತೆ.
The Kitsune might still be here. I'll keep going. Take them back to the house.
Be careful, Atsu.
Too far to jump. Clever. I see you.
ಕಿಟ್ಸುನೇನಾ ಅದು? ಕಿಟ್ಸುನೆ ಥರ ಇದ್ದರು. ಹೆಂಗೆ ಹೋಗೋದು? ಅಯ್ಯೋ, ಇಲ್ಲಿಂದ ಅಲ್ಲಿಗೆ ಹೆಂಗೆ ಜಂಪ್? ಓ ಓಕೆ, ಆ ಮಧ್ಯದಲ್ಲಿ ಇರೋದು ಕಾಣಿಸೇ ಇರಲಿಲ್ಲ ಫ್ರೆಂಡ್ಸ್. ಶಿಟ್,
Oh shit, man! Oh shit, not. Oh.
ಅವಳು ಶಿಟ್ ಅಂದ್ಲು. ಎಲ್ಲ ಇನ್ನೂ ಒಳಗಡೆ ಲೀಡ್ ಮಾಡ್ತಾಯಿದ್ದಾರೆ. ಅದು
Did they try to escape? Or were they thrown down here?
ಇವ್ರಿಗೆಲ್ಲ ಹತ್ತಕ್ಕೆ ಬರಲ್ಲೇನೋ ಪಾಪ. ಬೀಗ ಹೆಂಗೆ ಹೊಡಿತಾಳೆ? ಯಾರಿಲ್ಲ ಅಲ್ಲಿ, ಖಾಲಿ ಪ್ರಿಸನರ್ಸ್ ಅವು. ಇದು ಮಾಟ್ಸು ಮಾಯವರ ಇಲ್ಲ. ಇಲ್ಲಿಂದ ಯಾರೋ ಬಂದಿದ್ದು ನಾನು. ನಾನು ಯಾರು ಗುರು ಹಿಂಗೆಲ್ಲ ಸತ್ತವ್ರೆ ಅಂತ ನೋಡ್ತಾ ಇದ್ದೀನಿ. ಇಲ್ಲಿಂದಾನೆ ನಾನು ಬಂದಿದ್ದು, ತಿರ್ಗಾ ವಾಪಸ್ ಇಲ್ಲಿಗೆ ಬಂದೆ.
ತಿರ್ಗಾ ಇನ್ನೊಂದೆರಡು ಟ್ರಾಪ್ ಇದ್ದರೆ ಕಷ್ಟ. ಕೋಲ್ ಕೊಟ್ಟರು.
This isn't a training ground like the other hideout. Why take prisoners?
ಹೌದೌದು,
The Nine Tails alone.
Door open ಆಗಲ್ಲ. Find the other hostages. Search the holding cells. ಯಾರೋ ಇದ್ದಾರೆ ಅನಿಸ್ತಾ ಇದೆ ಫ್ರೆಂಡ್ಸ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಎಲ್ಲೇ ಸಡನ್ ಆಗಿ ಬಂದ್ಬಿಟ್ಲು ಹೇಳು. ಓ ಹೇಳಿಲ್ವಾ ಯಾರೋ ಇದ್ದಾರೆ ಅನಿಸ್ತಾ ಇದೆ ಅಂತ. ಶಿಟ್, ಯಾರಿಗೆ ಯಾವ್ದು ತೊಗೊಂಡು ನೋಡಿಲಿ, ಇದನ್ನು ತೊಗೊಂಡು ನೋಡೋಣ. ಓ ಓ ಓ ಓ ಓ, ಸಮಾಧಾನ ಸಮಾಧಾನ. ಓ ಜನ ಇದ್ದಾರೆ. ಶಿಟ್, ಓ ಮಾತಾಡ್ತಾರದು ಕೇಳಿಸ್ತಾ ಇಲ್ಲ ಆ್ಯಕ್ಚುಲಿ. ಬರಬೇಡಲ್ಲಪ್ಪ ಸುಮ್ಮನೆ. ಜಾಸ್ತಿ ಜನ ಆದರು. ಅಟ್ಸು ಸತ್ಲು, ಎಣ್ಣೆ ನಶೆಲ್ ಸತ್ಲು ಪಾಪ.
This one looks angry.
ಒಂದು ಕೋಪದಲ್ಲೈತೆ, ಒಂದು ಕಾಲು ಎತ್ಕೊಂಡೈತೆ, ಏನು ಮಾಡೋದು?
ಇಲ್ಲೊಬ್ಳು ಬಚ್ಚಿಟ್ಕೊಂಡಿಲ್ಲ, ಆವಾಗಲೇ ಸಾಯಿಸಿದ್ವಿ ಇಲ್ಲಿರೋದೆಲ್ಲ. ಅಯ್ಯೋ ಏ ಅಪ್ಪ, ಚಾನ್ಸರು ಕೊಡ್ರು 2 ನಿಮಿಷ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಚಾಕು ಚುಚ್ಚಕ್ಕೆ ಬರ್ತದೆ ಚಾಕು. ಬಾರಪ್ಪ. ಇವ್ರು ಕುಸರಿ ಗಾಮನ್ ಇಟ್ಕೊಂಡು ಹೊಡೆದು ಬಿಡೋಣ ಫಸ್ಟು. ಜಾಸ್ತಿ ಇದ್ದಾರೆ ಜನ.
This one looks angry.
Angry ಇನ್ನೊಂದಿದೇನೋ. ಎಲ್ಲರೂ ಬೆಂಕಿ ಹಾಕಿ ಸಾಯಿಸ್ಬೋಣ ಫ್ರೆಂಡ್ಸ್, ಏನಂತೀರ?
ಏನಂತೀರಾ?
ಓ ಇದು ಬೆಸ್ಟಾ ಇದಕ್ಕೆ? ನನಗೆ ಇವಾಗಲೇ ರಿಯಲೈಸ್ ಆಗಿದೆ. ಚಾಕು ಹಿಡ್ಕೊಬರ್ತೀಯ, ಚಾಕು ಹಿಡ್ಕೊಂಡು ಯಾರ ಹತ್ರ ಫೈಟ್ ಮಾಡೋಕೆ ಚಾಕು ಹಿಡ್ಕೊಬರ್ತಾ ಇದ್ದಾಳೆ? ಓ ಓ ಓ ಓ ಓ ಸಮಾಧಾನ. ಪಾಟಲ್ಲೆಲ್ಲ ಬಚ್ಚಿಟ್ಕೊಂಡಿದ್ರು ಇವರು. ಇವಳು ಸ್ವಾರ್ಡು ಇಟ್ಕೋತಾರೆ ಫ್ರೆಂಡ್ಸ್ ನೋಡಿ. ಅಯ್ಯಪ್ಪ, ಏ ಹುಡುಗ ಅದು, ಅವಳಲ್ಲ. ಇಷ್ಟತ್ರ ಬಂದಿದ್ದೀನಿ, ಎಣ್ಣೆ ಹೊಡೆದೇ ಬಿಡೋಣ, ಏನಂತೀರ? ಚಾಟಿ ಇಟ್ಟವು, ಸಿಂಗಲ್ ಸ್ವಾರ್ಡ್ ಇಬ್ರು. ಈ ಎಣ್ಣೆ ನಶೆ.
ಏನು ಸಿಂಗಲ್ ಸ್ವರ್ಡ್. ಸರಿ ಆಯಿತು, ಬಾರಪ್ಪ ನೋಡೋಣ. ಓಹ್ ಹಾಂ, ಸುಸ್ತಾಯಿತು. ಫೈನಲಿ ಇವ್ರನ್ನೆಲ್ಲರನ್ನೂ ಸಾಯಿಸಿದೆ. ನೆಕ್ಸ್ಟ್ ಏನು ಎಕ್ಸಾಮಿನ್ ಮಾಡಬೇಕು, ಇದೇನೋ ಮಾಡ್ಕೊಳುತ್ತೆ.
More nine-tailed foxes and symbols. I've seen these statues before.
ಒಂದು ನಿಮಿಷ ರೆಸ್ಟ್ ತೊಗೋತೀನಿ ಮತ್ತು ಸ್ವಲ್ಪ ಎಣ್ಣೆ ಹೊಡೆದು ಬರೋಣ. ಒಂದು ನಿಮಿಷ, ಎಣ್ಣೆ ನೆಸಲ್ಲಿ ಏನೂ ಕಾಣಿಸ್ತಾ ಇಲ್ಲ, ಫಿಗರ್ ಔಟ್ ಮಾಡೋಣ ಎಣ್ಣೆ ಹೊಡೆದು. ಸೊ ಇದು ಎಂಗೇಜ್, ಇದು ಎಂಗೇಜು. ಓಕೆ, ಇದು ಎಂಗೇಜು. ಎಲ್ರಿಗೂ ಎಂಗೇಜ್ ಎಂಗೇಜ್ ಅಂದ್ಬಿಟ್ಟು ಏನು ಮಾಡ್ತಾನೆ ನೀನು? ಇದೇನೋ ಬೇರೆದೈತೆ, ಏನಿದು? ಡೆತ್ತು. ಶಿಟ್, ಇವನು ಯಾರೋ ಕ್ರೇಜಿ ಇದ್ದಾನೆ ಫ್ರೆಂಡ್ಸ್. ಏ ಇದೇನು ಕಾಣಿಸ್ತಾ ಇಲ್ಲ. ಇವನೇನು ಹಿಡ್ಕೊಂಡಿದ್ದಾನೆ? ಇದು ಹಿಡ್ಕೊಂಡಿದ್ದಾನ. ಸೊ ಯಾರು ಯೂಸ್ ಮಾಡೋದು ಬೆಸ್ಟು ನನಗೆ ಗೊತ್ತಿರಲಿಲ್ಲ ಫ್ರೆಂಡ್ಸ್, ಯಾರು ಇದಕ್ಕೆ ಫುಲ್ ಎಫೆಕ್ಟಿವ್ ಅಂದ್ಬಿಟ್ಟು. ಫಸ್ಟು ಇವೊಂದು ಇದನ್ನು ಇದರಿಂದ ಬ್ರೇಕ್ ಮಾಡೋಣ, ಶೀಲ್ಡನ್ನು ಇದರಿಂದ ಬ್ರೇಕ್ ಮಾಡಬೇಕು. ಶೀಲ್ಡ್, ಶೀಲ್ಡ್ ಬ್ರೇಕ್ ಆಯಿತು. ಇವಾಗ ಯಾರಿಗೆ ತೊಗೊಂಡು ಪಚ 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 ಚುಚ್ಚಾಕೋದು ಅಷ್ಟೇ. ಹೆಂಗಿದೆಯಪ್ಪ? ಜಾಸ್ತಿ ಜನ ಇದ್ದಾರೆ, ಬಟ್ ಇಲ್ಲಿ ಡೋರ್ ಹೆಂಗೆ ಓಪನ್ ಮಾಡೋದು ಅರ್ಥ ಆಗ್ತಾ ಇಲ್ಲ. ಬನ್ನಿ ಇನ್ನೂ ಅಲ್ಲೆಲ್ಲ ನೋಡ್ಕೊಬರೋಣ, ಇನ್ನೂ ಏನೇನೋ ಇದೆ ಅನಿಸುತ್ತೆ. ಯಾರಿಲ್ವಾ ಇಲ್ಲಿ? ಅಟ್ಲೀಸ್ಟ್ ಎಲ್ಲಾದರೂ ಓಪನ್ ಮಾಡೋಣ.
Poison. But with what?
ಇದು ಡೋರ್ ಓಪನ್ ಮಾಡೋಕ್ಕಾಗ್ತಿಲ್ಲ.
One raised paw.
ಒಂದು ರೇಸ್ಡ್ ಪಾ ಅಂದರೆ ಏನು?
ಇಲ್ಲ ಯಾರು ಫೈಟ್ ಇದೆಯಾ? ಇಲ್ಲ ಅಲ್ವಾ, ನಾವು ಸಾಯಿಸಿದ್ವಿ ಇವ್ರನ್ನೆಲ್ಲಾರನ್ನು. ಸೊ ಈ ಪಜಲ್ ಸಾಲ್ವ್ ಮಾಡಬೇಕು ಫ್ರೆಂಡ್ಸ್. ಏನೂ ಇಲ್ಲ ಈ ಪಾಟ್ ಒಳಗಡೆ. ಪಾಟ್ ಹೊಡ್ಯೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ನಿಮ್ಗೇನಾಯಿತು ಅಂದ್ಕೋಬೇಡಿ ಆಮೇಲೆ. ಸೊ ಇದನ್ನು ತಿರುಗ್ಸೋಕ್ಕಾಗಲ್ಲ, ಇದನ್ನ ಇನ್ನೂ ತಿರುಗಿಸ್ಬೋದು.
That clicking sound again. Something unlocked.
So friends, ಏನೋ ಅನ್ಲಾಕ್ ಆಗಿದೆ. ಒಳಗಡೆ ಹೋಗೋಕ್ಕಿಂತ ಮುಂಚೆ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. <laughs> ಓಕೆ ಫ್ರೆಂಡ್ಸ್, ಬಾಯ್.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಅದಕ್ಕಿಂತ ಮುಂಚೆ thank you for watching this video. Video ಏನಾದರೂ ಇಷ್ಟ ಇದ್ದರೆ ವಿಡಿಯೋ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ, ಏನೇ ಇದ್ದರೂ ಮಾತಾಡೋಣ. Thanks for watching the video. Next time ಸಿಗೋಣ, ಅಲ್ಲಿ ತನಕ ಬಾಯ್ ಬಾಯ್.